ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಮಣಿಕಂಠ ಸೂರ್ಯ. ಮೊದಲಿಗೆ ಹೆಡ್ಲೈನ್ಸ್. ಕೈಗಾರಿಕಾ ಕ್ಷೇತ್ರದ ಗಣ್ಯರಿಗೆ ಎಂಎಸ್ಎಂಇ ಪ್ರಶಸ್ತಿ ಪ್ರದಾನ. ಕೈಗಾರಿಕಾ ಕ್ಷೇತ್ರದ ಗಣ್ಯರಿಗೆ ಎಂಎಸ್ಎಂಇ ಪ್ರಶಸ್ತಿ ಪ್ರದಾನ. ಲಘು ಉದ್ಯೋಗ ಭಾರತಿ ವತಿಯಿಂದ ವಿವಿಧ ವಿಭಾಗಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಸಾಧಕರಿಗೆ ನಾಲ್ಕು ಜೀವಮಾನ ಸಾಧನೆ ಹಾಗೂ ಇಪ್ಪತ್ತೊಂಬತ್ತು ಸಾಮಾನ್ಯ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಯಿತು. ಲೋಕಸಭಾ ಸದಸ್ಯ ತೇಜಸ್ವಿ ಸೂರ್ಯ, ಎಸ್ ಡಿಸೈನರ್ ಸಂಸ್ಥಾಪಕ ನಿರ್ದೇಶಕರಾದ ರಾಮದಾಸ್, ಬಿಸಿಐಸಿ ಅಧ್ಯಕ್ಷ ಡಾಕ್ಟರ್ ದೇವರಾಜನ್, ಲಘು ಉದ್ಯೋಗ ಭಾರತಿ ಕರ್ನಾಟಕದ ಅಧ್ಯಕ್ಷ ಸಚಿನ್ ಬಿ, ಸೆಬಿನ್ಸ್ ಉಪಾಧ್ಯಕ್ಷ ಅಶ್ವಥ್ ನಾರಾಯಣ, ಬೆಂಗಳೂರು ಶಾಖೆಯ ಅಧ್ಯಕ್ಷ ಸಂಜಯ್ ಭಟ್, ಕಾರ್ಯದರ್ಶಿ ನಾಗರಾಜ್ ಅವರುಗಳು ಪ್ರಶಸ್ತಿ ಪ್ರದಾನ ಮಾಡಿದರು. ಕೈಗಾರಿಕಾ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸುವ ಮೂಲಕ ಸಾಧನೆಗೈದ ಬನಶಂಕರಿ ಕೆಮಿಕಲ್ಸ್ನ ಜಿಎನ್ ಮೂರ್ತಿ, ಮಂಜುನಾಥ್, ಬೆಲ್ಮೇಕ್ನ ರಿಚರ್ಡ್ ಡಿಸೋಜಾ, ಫಿನ್ಲೆ ಕಂಪನಿಯ ಜಿಆರ್ ಗುಂಡೂರಾವ್ ಅವರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ನೀಡಲಾಯಿತು. ವಿವಿಧ ವಿಭಾಗಗಳಲ್ಲಿ ಗಣನೀಯ ಸಾಧನೆ ಮಾಡಿದ ಇಪ್ಪತ್ತೊಂಬತ್ತು ಅತ್ಯುತ್ತಮ ಕೈಗಾರಿಕೋದ್ಯಮಿಗಳಿಗೆ ಎಂಎಸ್ಎಂಇ ಪ್ರಶಸ್ತಿಗಳನ್ನು ನೀಡಿ ಪ್ರೋತ್ಸಾಹಿಸಲಾಯಿತು.